ಅಲ್ಲಮ್ಮ
ಅವರು ಸದ್ಯಕ್ಕೆ ನಾವು ಅಲ್ಲಿ ಹೋಗ್ತೀವಿ, ಇನ್ನು ಅದು ಗಲಾಟೆ
ಅಲ್ಲಮ್ಮ ಹೇಳೋದು ಕೇಳಮ್ಮ. ಈಗ ನಮಗೆ ನಮ್ಮ ಯಜಮಾನರು ತೀರ್ಸ್ಕೊಟ್ಟಿದ್ದಾರೆ, ಖಾತೆ ಖಾತೆ ಮಾಡಿಟ್ಟಾದ್ಮೇಲೆ ಬೇರೆಯವ್ರು ತೊಂದರೆ ಕೊಟ್ಟರೆ ಇವ್ರು ಬಂದು ಪರಿಹಾರ ಮಾಡಿಕೊಡಕ್ಕಾಗಲ್ಲ.
ಬೇರೆಯವ್ರ ತೊಂದರೆ ಇಲ್ಲ. ಈಗ ಇವ್ರು ನಾವು ಕರಿತೀವಿ ಅಳತೆ ಮಾಡೋಕ್ಕೆ, ಇವರು ಅವ್ರನ್ನೂ ಕರೀತಾರೆ.
ಹಾ,
ನೀವು ಅವರು ತೀರ್ಮಾನ ಮಾಡಿಕೊಟ್ರೆ ಮತ್ತೆ ನಾವು ಅಳತೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಹಂಗೆ ಮಾಡ್ಬೇಡ್ರಿ, ಅಳತೆ ಮಾಡಿಕೊಡಿ, ಯಾರ್ದು ಎಲ್ಲಿ ಬರುತ್ತೆ ಅಂತ ತೋರಿಸಿ ಬಂದ್ರಿ. ಇಪ್ಪತ್ತೆರಡು ಸೈಟ್ ಮಾಡಿ ಬಂದಿದ್ದಾರ ಗೋಮಾಳದಲ್ಲಿ. ನಿಮ್ಮ ಟೈಮಲ್ಲಿ ಈಗಿರೋರು ಯಾರ್ರಿ? ಯಾವ ಟೈಮ್ನಲ್ಲಾರು ಆಗಿಲ್ರಿ? ಆಗಿದೆಯಾ ಅಂತ ಹೇಳ್ರಿ. ನಿಮ್ಮ ಟೈಮ್ನಲ್ಲಿ ಆಗಿದೆ ಅಂತ ಹೇಳಿದ್ ನಾನು. ಅವ್ರು ಆರೋಪ ಮಾಡ್ತಿರೋದು ಇಪ್ಪತ್ತೈದು ಖಾಲಿ ನಿವೇಶನಗಳನ್ನ ಗೋಮಾಳ ಜಮೀನಿನಲ್ಲಿ ಹಂಚಿಕೆ ಮಾಡಿ ಅಂಜನ್ ಕುಮಾರ್ ಹ್ಞೂ ನೀವೇ ಮಾಡಿರೋದು ಅಂತ ಅವ್ರು. ಮತ್ತೆ ನೀವು ನಾಲ್ಕನೇ ಅದ್ರದ್ದಾರ ಅವ್ರು ಮಾಡಿದ್ದಾರೆ ಅಂತ ಯಾಕೆ ಬರೀತೀರಾ? ಹಿಂದೆ ಯಾರಿದ್ರು?
ನಾನು ನಾನು ನನ್ನ ಮೇಲೆ ದೂರು ಕೊಟ್ಟಿರೋದು. ಸೊ ಅದನ್ನು ಅದನ್ನು ನಾನು ಮಾಡಿಲ್ಲ ಸರ್. ನನ್ನ ಹಿಂದೆ
ಯಮುನಾ ರಾಣಿ
ನಾನು ಇಪ್ಪತ್ತಾಗಿರೋದು.
ಸರಿಯಪ್ಪ, ಯಾವಾಗ ಮಾಡಿದಾರ್ರಿ? ಯಾವಾಗ ಆಗಿದೆ ಹೋಗ್ಲಿ ಹೇಳ್ರಿ. ಖಾತೆ ಆಗಿದೆಯಾ? ಖಾತೆ ಹೆಂಗಾಯ್ತು? ಹಂಚಿಕೆನ ಹೆಂಗೆ? ಕರೆಕ್ಟ್ ರೀ, ನೀವು ಹಂಚಿಕೆ ಮಾಡಿದ್ ಬೇಕಲ್ಲಪ್ಪ ಅಲ್ಲಿಗೆ. ಹಂಚಿಕೆ ಮಾಡಿದಿರ ಖಾತೆ ಮಾಡಿದ್ರ? ಅದೇ ತಿರ್ಗಾ ಹೇಳಿದ್ದೆ ಹೇಳ್ತೀಯಲ್ಲಯ್ಯ. ಯಾವ ಆಧಾರದ ಮೇಲೆ ಖಾತೆ ಮಾಡಿದ್ರು? ಅಲ್ಲ ಇರಲಿ ಸರ್, ಒಂದೇನೋ ಬೇಕಲ್ಲ, ಪ್ರೊಸೀಜರ್ ಫಾಲೋ ಮಾಡಬೇಕು, ಮಾಡಿ ಮಾಡ್ಬೇಕಲ್ವಾ? ಹಾಂ, ಏನು ಬಾಯ ಮನ್ಸಿಗೆ ಬಂದಾಗ ಕೊಟ್ಬಿಡೋದು, ಆಮೇಲೆ ರದ್ದು ಮಾಡೋದು ಬರೀ. ಯಾಕೆ ರದ್ದು ಮಾಡಬೇಕು? ಕಾನೂನು ಪ್ರಕಾರ ಕರೆಕ್ಟಾಗಿ ಕೊಟ್ಬಿಟ್ರೆ.
ಈಗ ನನಗೆ ಯಾರ ಕಾಲದಲ್ಲಿ ಇದಾಗಿತ್ತು ಅಂತ ನನಗೆ ವರದಿ ಬೇಕು. T S C report ಕಳಿಸಿ. ಒಂದೊಂದಾಗ್ಲಿ ತಡಿಯಪ್ಪ, ಒಂದೊಂದಾಗ್ಲಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಲೋಕಾಯುಕ್ತ ಸಂಸ್ಥೆಯ ತಾಂತ್ರಿಕ ವಿಭಾಗದಿಂದ ವರದಿಯನ್ನು ಕೇಳಲಾಗಿದೆ. ಜೊತೆ ಜೊತೆಗೆ ಹಾಜರಿದ್ದ ಜಿಲ್ಲಾಧಿಕಾರಿಗಳಿಗೂ ಸಹ ಈ ಬಗ್ಗೆ ತನಿಖೆಯನ್ನು ನಡೆಸಿ ಸೂಕ್ತ ವರದಿ ಸಲ್ಲಿಸಲು ನಿರ್ದೇಶನ ನೀಡಲಾಯಿತು. ಮುಂದಿನ ಆದೇಶಕ್ಕಾಗಿ ಟಿಪ್ಪಣಿ ತಯಾರಿಸಿ. ಪ್ರಕರಣ ನೆಕ್ಸ್ಟ್ ಫಾರ್ಟಿ ಸೆವೆನ್.
ಕ್ರಮ ಸಂಖ್ಯೆ ನಲವತ್ತೇಳು.
ಏನು ಜನ ರೀ, ಸ್ವಲ್ಪ ನಾನು ಮಾತಾಡೋದು ಕಲ್ತ್ಕೊಂಡ್ರೆ ಹೇಗಪ್ಪ? ಇಲ್ಲ ಸರ್ ಅಬ್ಜೆಕ್ಷನ್ಸ್ ಹಾಕಿದ್ದೀರಿ ಅಂದ್ರೆ, ಇಲ್ಲ ಸರ್ ಹಾಕ್ತೀನಿ ಅಂತಂದ್ರೆ ಮುಗೀತು. ಎ ಸಿ ಆದೇಶದ ಮೇಲೆ ಈ ಆದೇಶದ ಪ್ರಕಾರ ನಿಮ್ಗೆ ಆರ್ಡರ್ ಆಗಬೇಕಾ? ಅರ್ಜಿದಾರರ ಕೋರಿಕೆಯಂತೆ ಪ್ರಸ್ತಾಪಿತ ಎರಡು ಸ್ವತ್ತುಗಳ ಪಾಣಿ ಎರಡರಲ್ಲಿ ಮೇಲ್ಕಂಡ ಎಂ ಆರ್ಗಳಂತೆ ಪರಿಶೀಲಿಸಿ ಹೆಸರು ಮತ್ತು ವಿಸ್ತೀರ್ಣ ನಮೂದಿಸಲು ಕ್ರಮವಹಿಸಲು ತಹಸೀಲ್ದಾರ್ ಚಿಂತಾಮಣಿ ತಾಲೂಕು ಇವರಿಗೆ ನಿರ್ದೇಶಿಸಿದರು. ಲೇಔಟ್ ಅಪ್ರೂವಲ್ ಇಲ್ವಾ?
ಎಲ್ಲ ಇದೆ ಸರ್. ಎಪ್ಪತ್ತು ವರ್ಷದಿಂದ ಆಗಿರ್ತಕ್ಕಂಥ ಆಗಿದೆ.
ಅಪ್ರೂವ್ಡ್ ಲೇಔಟ್ ಇದ್ರೆ ಯಾಕೆ ಮಾಡ್ಕೊಡ್ಬೇಕೇನು?
ಯಾವ ಅದು ಎಲ್ಲ ಅಪ್ರೂವಲ್ ಆಗಿರ್ತಕ್ಕಂಥ ಪೂರ್ತಿಯಾಗಿದೆ. ಎಲ್ಲ ನಾಲ್ಕು ಐದು ನಾಲ್ಕು ಮಾಡಿ ಎಲ್ಲ ಸುಳ್ಳುಗಳೇ.
ಇದು ಸುಳ್ಳು, ಅದು ಸುಳ್ಳು ಅಂತ ಆಗ್ತದೆ ಅದು ರಿಪೋರ್ಟು.
ಸರ್, ಅಪ್ರೂವಲ್ ಆಗಿರ್ತಕ್ಕಂಥ
ಹಾಂ, ಅಲ್ಲ ರೀ, ಲೇಔಟ್
ಸರ್. ಆವಾಗ ಲೇಔಟ್ ಅಲ್ಲ ಸರ್, ಅವಾಗ ಎಪ್ಪತ್ತು ವರ್ಷದ ಹಿಂದೆ ಲೇಔಟ್ಗಳು ಇಲ್ಲ.
ಇಂಡಿವಿಜುವಲ್ ಪ್ಲಾನ್ಸ್ ಇವು.
ಅವಾಗಿಲ್ಲ
ಅವಾಗ ಟೌನ್ ಪ್ಲಾನಿಂಗ್ ಹೆಂಗಿತ್ತು ಅದ್ರ ಪ್ರಕಾರ ಮಾಡ್ಬೇಕಪ್ಪ.
ಇಲ್ಲ, ಅವಾಗಿಲ್ಲ. ಅದು ಎರಡು ಮರ್ಜ್ ಮಾಡಿಬಿಟ್ಟು ಅದೊಂದು ಇಲ್ಲ ಅಂತ ತೋರಿಸ್ಬಿಟ್ಟು ಬೇರೆಯವರಿಗೆ ಇದು ಒಂದು ಎರಡು ಅಂತ ತೋರಿಸಿ ಇದ್ದಿರೋದು ದಾಖಲೆ ಎಲ್ಲ ದಾಖಲೆ ಇದ್ದಿಲ್ಲ, ಅದು ದುಡ್ಡುಗಳಿದೆ.
ಫರ್ದರ್ ಸ್ಕ್ರೂಟಿನಿಗಿದೆ ಏನಿದೆ? ನೀವೇನಾ I D L? ನೀವು ಸ್ಥಳ ತನಿಖೆ ಮಾಡಿ ಒಂದು ವರದಿ ಮಾಡಿ.
ಆಮೇಲೆ ನೋಡೋಣ, ತನಿಖೆ ಮಾಡೋ ಟೈಮ್ನಲ್ಲಿ ಈಗ ಅಧಿಕಾರಿಗಳು ಬಂದಾಗ ಅವ್ರಿಗೆಲ್ಲ ಕೊಡಿ, ಎಕ್ಸ್ಪ್ಲೈನ್ ಮಾಡಿ. ಹಾಂ, ಎಲ್ಲ ಕೊಡಿ. ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ. ಎ ಡಿ ಎಲ್ ಆರ್ ಅವರು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿ ಮಾಡಿದ್ದೀರಾ? ಹಾಂ, ಸರ್ವೇಯರ್ ಅವರು ಈಗಾಗಲೇ ಸ್ಥಳದ ತನಿಖೆ ಮಾಡಿ ಸರ್ವೆ ನಂಬರ್ ಹದಿನೆಂಟು ಒಂದು ಸಿ ನೂರ ನೂರ ಎಂಬತ್ತೊಂದು ನೂರ ಎಂಬತ್ತೊಂದು ಬಾರ್ ಸಿ ಎನ್ನುವ ಯಾವುದೇ ಜಮೀನು ಇಲ್ಲವೆಂದು, ಅದಕ್ಕೆ ಅಳತೆ ಕಾರ್ಯ ಸಾಧ್ಯವಿಲ್ಲವೆಂದು ವರದಿ. ಆದರೆ ದೂರುದಾರರು ಸದರಿ ದಾಖಲಾತಿಗಳನ್ನೆಲ್ಲ ತಿದ್ದುಪಡಿ ಮಾಡಿ ಮಾಡಲಾಗಿದೆ ಎಂದು ಆರೋಪಿಸಿರುತ್ತಾರೆ. ಮೇಲ್ಕಂಡ ಕಾರಣಗಳಿಂದ ಈ ಪ್ರಕರಣದಲ್ಲಿ ಬೇಡ ಬೇಡ ಕಂಟೆಂಪ್ಟ್ಗೆ ಹಾಕಿ ಇಲ್ದಲ್ಲಿ ದುಡ್ಡು ಬರಲ್ಲ, ನೀವು ತಿಳ್ಕೊಳ್ಳಿ. ಗೌ ಇದು ಡೈರೆಕ್ಷನ್ ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ. There is a balance amount of rupees forty seven lakh twenty thousand one ninety eight. It would be required for the respondents to make payment of the said amount. A similar admission has also been made in the Annexure D dated so and so. ಕೊಡ್ಬೇಕಲ್ಲ, ಹ್ಞೂ, ಹಾಕಿ ಕಂಟೆಂಪ್ಟ್ಗೆ ಹಾಕೊಳ್ಳಿ.
ಇಲ್ಲ ಅಂತ ನಿಮಗೆ ಹೇಳ್ತಾ ಇದ್ದಾರೆ.
ಅಲ್ಲ
ಅದಕ್ಕೆ ದುಡ್ಡಿದೆ ಅಂತ ನಾನು
ಸರಿ, ಈಗ ನಾನೇನು ಮಾಡೋಕ್ಕಾಗಲ್ಲ, ನಾನು ಅವತ್ತೇ ಹೇಳಿದೆ ಕಂಟೆಂಪ್ಟ್ಗೆ ಹಾಕಿ ತಗೊಳ್ಳಿ, ನಿಮ್ಗೆ ಲಿಬರ್ಟಿ ಕೊಟ್ಟು ಕ್ಲೋಸ್ ಮಾಡ್ತೀವಿ.
ತಾವು ಹೇಳ್ದಂಗೆ
ಕಂಟೆಂಪ್ಟಲ್ಲೂ ಕೊಡಲಿಲ್ಲ ಅಂದರೆ ಆಮೇಲೆ ಬಂದ್ಬಿಡಿ. ಹಾಂ
ನಾನು
ಹಾಂ,
ದಿನಾಂಕ ಆರು ಒಂದು ಸಾವಿರದ ಪ್ರಸಾದ್ ಅನ್ನೋರು ಸಾಹೇಬರು ಅವ್ರು
ಅಲ್ಲ ಬೇಡ, ಹೈಕೋರ್ಟೇ ಹೇಳ್ಬಿಟ್ಟಿದ್ಯಲ್ಲ ಈಗ. ಹೈಕೋರ್ಟೇ ಹೇಳಿರುವಾಗ ನೀವು ಕಂಟೆಂಪ್ಟ್ಗೆ ಹಾಕಿದ ತಕ್ಷಣ ದುಡ್ಡು ಕಟ್ತಾರೆ, ಅವ್ರಿಗೂ ಈಸಿ ದುಡ್ಡು ಕಟ್ಟೋಕ್ಕೆ. ಹೈಕೋರ್ಟ್ನವ್ರು ಕೇಳ್ತಾ ಇದ್ದಾರೆ ಅಂತಂದು ಯಾವುದೋ ಒಂದು ದುಡ್ಡು ಹಾಕಿ ಅಲ್ಲಿ ಕಟ್ಬಿಡ್ತಾರೆ.
ದುಡ್ಡಿದೆ ಸ್ವಲ್ಪ ಕೊಟ್ಟರೆ
ಹ್ಞೂ, ಬರ್ಕೊಡಿ
ಇಲ್ಲ. ಈ ಮುನ್ನೂರ ನಲವತ್ತಕ್ಕೆ ಕರ್ನಾಟಕ ದುಡ್ಡಿಟ್ಕೊಂಡು ಇಲ್ಲ ಅಂತ ಹೇಳ್ತಾರೆ.
ಬರ್ಕೊಡಿ, ಅದೊಂದು ಆರ್ಡರ್ ಕೊಟ್ಟು ಕೊಡಿ. ಇದೇ ಸೇಮ್ ಆರ್ಡ್ರಾ ಕೊಡಿ.
One ninety eight your undertaking ಕೊಟ್ಟರು, ಇನ್ ರೈಟಿಂಗಲ್ಲೇ ಕೊಟ್ಬಿಟ್ಟಿದ್ದಾರೆ ಡಿವಿಷನ್ ಡ್ಯೂ ಇದೆ ಅಂತ. ಅವರು ಒಪ್ಕೋತಾರಪ್ಪ. ದೂರುದಾರರು ಹಾಜರಿದ್ದಾರೆ. ಒಂದರಿಂದ ಎರಡನೇ ಎದುರುದಾರರು ಹಾಜರಿದ್ದಾರೆ.
ಯಾವ್ದನ ಗಲಾಟೆ ಆಗ್ತದೆ ಆಗ್ತೀಯಾ? ಯಾವುದು ಆಗೋ ಮೂಮೆಂಟ್ ಇಲ್ಲ.
ದೂರುದಾರರ ಸಮಸ್ಯೆ ಈ ಕೆಳಕಂಡಂತಿದೆ.
ಇಲ್ಲಲ್ಲ.
ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ದೂರುದಾರರು ಉಚ್ಚ ನ್ಯಾಯಾಲಯ ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಸಲ್ಲಿಸಿದ್ದು, ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ದೂರುದಾರರಿಗೆ ನಲವತ್ತೇಳು ಲಕ್ಷ ಇಪ್ಪತ್ತು ಸಾವಿರದ ನೂರ ತೊಂಬತ್ತೆಂಟು ರೂಗಳು ಬಾಕಿ ಇರುವುದನ್ನು ಗಮನಿಸಿ ಉಚ್ಚ ನ್ಯಾಯಾಲಯವು ಆದೇಶವನ್ನು ಹೊರಡಿಸಿರುವುದು ಕಂಡುಬರುತ್ತದೆ. ಹಣದ ವಸೂಲಾತಿಯಾಗದಿದ್ದಲ್ಲಿ ದೂರುದಾರರು ಉಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡಿ ಪ್ರಸ್ತುತ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು. ಕೋರ್ಟಲ್ಲಿ ಆದೇಶ ಮಾಡಿ ಅದ್ರ ಉಲ್ಲಂಘನೆ ಮಾಡಿದ್ರೆ ಕ್ರಮ ನಾನು ತಗೋಬೇಕಾ, ಕೋರ್ಟ್ ತಗೋಬೇಕಾ? ಯಾರು ತಗೋಬೇಕು ಹೇಳಿ?
ಅಲ್ಲ, ಒಂದು ಫಿಫ್ಟೀನ್ ಡೇಸ್ ಟೈಮು ಕೊಟ್ಟಿದ್ದೆ.
ಸ್ವಲ್ಪ ಹೇಳಪ್ಪ. ಆ ಫಿಫ್ಟೀನ್ ಡೇಸ್ ನನ್ನ
ಕೋರ್ಟ್ ಹೋಗಿದ್ದೆ ಸರ್, ಅದು ನೆಕ್ಸ್ಟ್ ಡೇ.
ಕೋರ್ಟ್ ತಿರ್ಗಾ ಅದೇ ಹೇಳ್ತೀರಲ್ಲ, ಇನ್ನೊಂದು ಅರ್ಜಿ ಹಾಕ್ಬೇಕು, ಹದಿನೈದು ದಿವಸ ಟೈಮ್ ಕೊಡಿ, ನಮ್ಗೆ ಈ ತರ ಮಾಡ್ತಾ ಇದ್ದಾರೆ ಅಂತ ಕೋರ್ಟ್ಗೆ ಹಾಕೋಬೇಕು.
ನಾನು ಇವ್ರಿಗೂ ಕೊಟ್ಟಿದ್ದೆ ಸರ್, ಏನು ಕೇಳಲಿಲ್ಲ. ನೋಡಿ, ನನ್ನ ಬೆಳೆ ಎಲ್ಲ ನಾಶ.
ನೀವು damages ನೋಡಿ, ಈ ನೋಡಿ ಕೋರ್ಟ್
ಒಂದು ದಿವಸ two days two days time ಕೊಡಿ ಸರ್, ಹೋಗೋದು ಈ ವಾರದಲ್ಲಿ ಸರ್. ತರ್ಟಿ ಇಯರ್ಸ್ ಇಂದ ನಾವು ಹದಿನಾರು ಅಡಿ ಇಪ್ಪತ್ತಡಿ ರಸ್ತೆ ಬಿಟ್ಟಿದ್ದೀವಿ. ಇಷ್ಟುವರೆಗೂ ಗ್ರಾಮಸ್ಥರದ್ದು ಯಾರಿಗೂ ಏನೂ ತೊಂದರೆ ಇಲ್ಲ. ಇವನೊಬ್ಬಂದೇ ಜಮೀನು ತೊಂದರೆ. ಇವತ್ತು ಅವನು ಅಲ್ಲ ಸರ್, ಸ್ಟ್ರೈಟ್ ಮಾಡಿ ಅಂತ ಕೇಳ್ತಿಲ್ಲ.
ಈಗ ಅವ್ರದ್ದು ಸ್ಟ್ರೈಕ್ ಮಾಡ್ತಾ ಬಿಡಿ,
ಈಗ ನೋಡಿ, ಅಲ್ಲ ಸರ್, ಅವನ ಮಣ್ಣು ದುಬ್ಬ ಹಾಕಿ ಆ ರಸ್ತೆಯಲ್ಲಿ ಓಡಾಡ್ದಂಗೆ ಮಾಡಿದ್ದಾನೆ ಸರ್.
ಸೊಟ್ಟ ಮಾಡೋದಕ್ಕೆ ಅಧಿಕಾರ ಇಲ್ಲ ಅವ್ರಿಗೆ. ನೀವು ಕೋರ್ಟಲ್ಲಿ ಒಂದು ಕೆಲಸ ಮಾಡಿ, ಈ ಕೋರ್ಟಲ್ಲಿ ಹಾಕಿದ್ದೀರಲ್ವಾ, ಏ ಹೇಳೋದು ಕೇಳ್ರಿ, ಕತೆ ಕೇಳ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ ನಮಗೆ.
ನಾನು ಜಮೀನು ಹೌದು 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 ಹೌದು
ಕೋರ್ಟ್ಗೆ ಹಾಕಿದ್ದೀರಾ, ಕೋರ್ಟಲ್ಲಿ ನಿಮ್ಗೆ ಏನೇನು ಪ್ರೇಯರ್ ಬೇಕೋ ಎಲ್ಲ ಕೇಳಿದ್ದೀರಾ, ಕೋರ್ಟಲ್ಲಿ ಆದೇಶ ಮಾಡಿದ್ದೀರಾ, ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಕೋರ್ಟ್ ಆದೇಶ ಉಲ್ಲಂಘನೆ ಮಾಡೋದಕ್ಕೆ ಅಲ್ಲಿ ಕ್ರಮ ತಗೊಳ್ಳಿ. ಒಂದು, ನಿಮ್ಗೆ ಏನೇನು ನಷ್ಟ ಆಗಿದೆ ನಿಮ್ಮ ಲಾಯರ್ಗೆ ಹೇಳಿ ಇಷ್ಟು ಡ್ಯಾಮೇಜಸ್ ಕಟ್ಕೊಡಿ ಅಂತಂದು ಅವ್ರ ಮೇಲೆ ಕೇಳ್ಬೋದು, ಅರ್ಥ ಆಯ್ತಾ? ಆಮೇಲೆ ರಸ್ತೆ ಡಿವಿಯೇಷನ್ ಮಾಡಬೇಕು ಅಂತಂದ್ರೆ ಕೋರ್ಟ್ ಕಾರಣಗಳನ್ನು ಕೊಟ್ಟು ಯಾತಕ್ಕೋಸ್ಕರ ಮಾಡಬೇಕು ಅಂತ ಕೋರ್ಟ್ ಆದೇಶ ಮಾಡಿದ್ರೆ ಮಾಡ್ಕೊಡ್ತಾರೆ. ಆ ಆದೇಶ ಮಾಡುತ್ತೋ ಅದ್ರ ಪ್ರಕಾರ ಫಾಲೋ ಮಾಡಿ. ಈಗ ನಿಮ್ಮನ್ನು ಪಾರ್ಟಿ ಮಾಡಿದ ಕೋರ್ಟಲ್ಲಿ ಮಾಡಿದ್ದೀರಾ?
ಮಾಡಿ
ಸರಿ.
ಇದೆ.
ಹೆಂಗ್ ವಜಾ ನಡೆಯಲು ಅನುವು ಮಾಡಿಕೊಟ್ಟಂತಹ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಸ್ ಪಿರವರು ಮತ್ತು ನಮ್ಮ ಲೋಕಾಯುಕ್ತ ಎಸ್ ಪಿ ಮತ್ತು ನನಗೆ ಸಹಕಾರ ನೀಡಿದ ನನ್ನ ಸಹೋದ್ಯೋಗಿಗಳು ಮತ್ತು ನನ್ನ ಆಪ್ತ ಕಾರ್ಯದರ್ಶಿ ಇವರೆಲ್ಲರೂ ಕೂಡ ಸುಮಾರು ಒಂದೂವರೆ ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮ ನಡಿಬೇಕು ಅಂತಂದು ತೀರ್ಮಾನವನ್ನು ಕೈಗೊಂಡಿದ್ವಿ. ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ ಅಂತಂದ್ರೆ ತಪ್ಪಾಗಲಾರ್ದು.
ನಾನು ಅವರಿಗೆ ನಿರ್ದೇಶನ ನೀಡಿದಂತೆ ಅವರು ತಮ್ಮ ಆಂತರಿಕ ಸಭೆಗಳನ್ನು ಮಾಡಿ ಸಾಕಷ್ಟು ಪ್ರಕರಣಗಳಲ್ಲಿ ಸಮಸ್ಯೆ ಪರಿಹಾರ ಆಗಿರುವುದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಸುಮಾರು ಎಪ್ಪತ್ತ ಎಂಟು ಪ್ರಕರಣಗಳನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ವಿ. ಅದರಲ್ಲಿ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಐವತ್ತೆರಡು ಪ್ರಕರಣಗಳು ತೀರ್ಮಾನ ಆಗಿದೆ. ನೀವೇ ಎಲ್ಲರೂ ನೋಡಿದಂಥ ಸಂದರ್ಭದಲ್ಲಿ ಯಾರಿಗೂ ಒಂದು ಅಸಮಾಧಾನ ಇಲ್ಲ. ಒಂದೆರಡು ಪ್ರಕರಣಗಳಲ್ಲಿ ಮೇಲ್ಮನವಿ ಸಲ್ಲಿಸಬೇಕಾದಂಥ ಪ್ರಕರಣಗಳನ್ನು ನಮ್ಗೆ ಹಾಕಿದ್ರು. ಅದನ್ನು ಕೂಡ ಅವರಿಗೆ ಸರಿಯಾದ ಮಾಹಿತಿಯನ್ನು ನೀಡಿ ಮೇಲ್ಮನವಿ ಸಲ್ಲಿಸಕ್ಕೂ ಕೂಡ ನಿರ್ದೇಶನ ನೀಡಿದ್ವಿ. ಮತ್ತು ಎಲ್ಲೆಲ್ಲಿ ಸಿವಿಲ್ ನ್ಯಾಯಾಲಯಗಳಲ್ಲಿ, ಉಚ್ಚ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಬಾಕಿ ಇದೆ, ಅಂಥ ಪ್ರಕರಣಗಳಲ್ಲಿ ನಾವು ವ್ಯತಿರಿಕ್ತವಾದಂತಹ ಒಂದು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲದೆ ಇರೋದ್ರಿಂದ ಆ ಪ್ರಕರಣ ಮುಕ್ತಾಯಗೊಂಡ ನಂತರ ಮತ್ತೊಮ್ಮೆ ಲೋಕಾಯುಕ್ತ ಸಂಸ್ಥೆಯನ್ನ ಸಂಪರ್ಕಿಸುವ ಹಕ್ಕನ್ನು ಅವರಿಗೆ ಕಾಯ್ದಿರಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಿದ್ದೇವೆ. ಇದೆಲ್ಲದಕ್ಕೂ ಕೂಡ ದೂರದ ಊರುಗಳಿಂದ ಬಂದಿರತಕ್ಕಂಥ ದೂರುದಾರರು ಸಹ ಸಾಕಷ್ಟು ಉತ್ತಮವಾದಂಥ ಸಹಕಾರವನ್ನ ನಮಗೆ ನೀಡಿದ್ದಾರೆ. ಶಾಂತಿಯುತವಾಗಿ ಈ ಸಭೆ ಮುಕ್ತಾಯಗೊಂಡಿದೆ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತದೆ. ಇದಲ್ಲದೆ ಎಲ್ಲ ಸಾರ್ವಜನಿಕ ಸರ್ಕಾರಿ ಅಧಿಕಾರಿಗಳು ಸಹ ತಮ್ಮ ವ್ಯಾಪ್ತಿಯಲ್ಲಿ ಸರಿಯಾದ ರೀತಿ ಕರ್ತವ್ಯವನ್ನು ನಿರ್ವಹಿಸಿ ಈ ಪ್ರಕರಣಕ್ಕೆ, ಈ ಲೋಕಾಯುಕ್ತ ಸಂಸ್ಥೆಗೆ ಸಂಬಂಧಪಟ್ಟಂತ ಪ್ರಕರಣಗಳಲ್ಲಿ ಸಾಕಷ್ಟು ಉತ್ತಮವಾದಂತಹ ಸ್ಪಂದನೆಯನ್ನು ನೀಡಿದ್ದಾರೆ. ನಾನು ಹೇಳೋದಿಷ್ಟೇ, ನಮ್ಮ ಲೋಕಾಯುಕ್ತಕ್ಕೆ ದೂರು ಬಂದ್ರೆ ಮಾತ್ರ ಮಾಡಬೇಕು, ಇಲ್ಲದೇ ಇದ್ರೆ ಕೆಲಸ ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆಯನ್ನು ಬಿಡಬೇಕು. ಯಾವುದೇ ದೂರು ಬಂದಂಥ ಸಂದರ್ಭದಲ್ಲಿ, ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಆದಷ್ಟು ಮಾನವೀಯ ದೃಷ್ಟಿಯಿಂದ ಬಂದಂಥ ವ್ಯಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಅವನ್ನ ಅವನ ಕಚೇರಿಯಲ್ಲಿ ಅವನ್ನ ಪರಿಗಣಿಸಿ ಅವನ ಸಮಸ್ಯೆ ಏನು ಅಂತ ಕೇಳಿ ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ, ಆ ಸಮಸ್ಯೆ ಪರಿಹಾರ ಕಾನೂನಾತ್ಮಕವಾಗಿ ಮಾಡೋಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡಿದಂಥ ಸಂದರ್ಭದಲ್ಲಿ ಯಾರಿಗೂ ಬೇಜಾರಾಗೋದಿಲ್ಲ. ನಾವು ಯಾವಾಗ ಅರ್ಜಿ ಕೊಟ್ಟರೆ ಅದನ್ನು ಸಮಯೋಚಿತವಾಗಿ ತೀರ್ಮಾನ ಮಾಡೋದಿಲ್ಲ. ಈಗ ಈಗ ನೋಡಿದ್ವಿ, ಯಾರೋ ಎರಡು ಲಕ್ಷ ಲಂಚ ಕೇಳಿದ್ರು ಸರ್ ಅಂತ, ಆದ್ರೆ ಅದಕ್ಕೆ ದಾಖಲೆ ಇಲ್ಲ, ದೂಖಲೆ ಇಲ್ಲ, ಅವ್ನು ಕಂಪ್ಲೇಂಟ್ ಕೊಡ್ಲಿಲ್ಲ, ಪೊಲೀಸ್ಗೆ ಇಳಿಸ್ಕೊಡ್ಲಿಲ್ಲ, ಸುಮ್ಮನೆ ಬಾಯಿ ಮಾತಿನಲ್ಲಿ ಅವರು ಹೇಳ್ತಾರೆ, ಇವ್ರು ಇಲ್ಲ ಅಂತಂತಾರೆ. ಹೇಗೆ ಇದನ್ನೆಲ್ಲ ತೀರ್ಮಾನ ಮಾಡೋದು? ಸತ್ಯಾಂಶ ಇದ್ರೂ ಇರ್ಬೋದು, ಆ ಸತ್ಯಾಂಶ ಹೊರಗೆಡುವುದು ಹೇಗೆ? ತನಿಖೆ ಆಗ್ಬೇಕು, ದೂರೇ ಕೊಡ್ಲಿಲ್ಲ ತನಿಖೆಗೆ. ಸೊ ಇಂಥ ಸಂದರ್ಭಗಳು ಕೂಡ ಉದ್ಭವ ಆಗುತ್ತೆ. ಅಂತ ಒಂದು ಸಂದರ್ಭಗಳನ್ನು ಉತ್ಪತ್ತಿ ಆಗದಂಥ ಸಂದರ್ಭ ನಿಟ್ಟಿನಲ್ಲಿ ನಾವೆಲ್ಲ ಕರ್ತವ್ಯ ನಿರತರಾಗಬೇಕು ಅಂತಂದು ನಾನು ಈ ಸಂದರ್ಭದಲ್ಲಿ ಇನ್ನಿಂದ ಹಿಂದಿನ ನಮ್ಮ ಏನು ಹೆಜ್ಜೆಗಳನ್ನು ಮರೆತು ಬಿಡೋಣ, ಇನ್ನು ನಾಳೆಯಿಂದ ಹೊಸ ಹೆಜ್ಜೆ ಇಟ್ಟು ನಮ್ಮ ಆದಷ್ಟು ನಮಗೆ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ತಿಳ್ಕೊಂಡು ನಮ್ಮ ಮುಂದಿನ ಒಂದು ಜೀವನಕ್ಕೂ ಕೂಡ ಒಳ್ಳೆಯ ದಾರಿದೀಪವಾಗಲಿ ಈ ಒಂದು ಕಾರ್ಯಕ್ರಮ ಅಂತಂದು ಹೇಳ್ತಾ, ಎಲ್ಲ ಸಹಕಾರ ನೀಡಿದಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹ ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೇವೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.